ನಮ್ಮ Cinerama Pictures ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೂ ನಮಸ್ಕಾರ. ನಮ್ಮ ವಾಹಿನಿಯ ಒಂದು ಸಿನಿಮಾ ಕಥೆ ಸರಣಿಯಲ್ಲಿ ಇವತ್ತು ಭಾರತೀಯ ಚಿತ್ರರಂಗದ ಒಂದು ವಿಶಿಷ್ಟ ಸಿನಿಮಾ ಕಥೆಯನ್ನು, ಅದು ನಿರ್ಮಾಣವಾದ ಸ್ವಾರಸ್ಯಕರ ಸಂಗತಿಗಳನ್ನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಒಂದು ಕನ್ನಡದ ಆರ್ಟ್ ಸಿನಿಮಾ ಹಾಗೂ ಇನ್ನೊಂದು ಹಾಲಿವುಡ್ನ ಒಂದು ಕಲ್ಟ್ ಸಿನಿಮಾ. ಈ ಎರಡೂ ಸಿನಿಮಾಗಳನ್ನು ಆಧಾರವಾಗಿ ಇಟ್ಕೊಂಡು Kamal Haasan ಅವರು ತಮಿಳಿನಲ್ಲಿ ಒಂದು ಚಿತ್ರವನ್ನು ಮಾಡ್ತಾರೆ. 1992ರ ದೀಪಾವಳಿಯಂದು ಆ ಚಿತ್ರ ಬಿಡುಗಡೆಯಾಗುತ್ತೆ. ಆ ಚಿತ್ರದ ಜೊತೆಗೆ 7 ಚಿತ್ರಗಳ ಪೈಪೋಟಿ ಇರುತ್ತೆ. ಇಷ್ಟಾಗಿ ಕೂಡ ಆ ಚಿತ್ರ ಸಿಲ್ವರ್ ಜುಬಿಲಿಯನ್ನು ಬಾರಿಸುತ್ತೆ. ಆ ಒಂದು ರಜತ ಮಹೋತ್ಸವ ಸಮಾರಂಭಕ್ಕೆ ಬಾಂಬೆಯಿಂದ ಒಬ್ಬ ಹಿಂದಿ ಚಿತ್ರರಂಗದ ದಿಗ್ಗಜರು ಬರ್ತಾರೆ, ಚಿತ್ರವನ್ನು ಹೊಗಳ್ತಾರೆ, Kamal Haasan ಅವರ ಪ್ರಯತ್ನವನ್ನು ಮೆಚ್ಕೋತಾರೆ. ಆದರೆ ಅದೇ ಚಿತ್ರವನ್ನು ಹಿಂದಿಯಲ್ಲಿ ನಿರ್ಮಾಣ ಮಾಡ್ತಾರೆ ಅಂದಾಗ ಆ ಚಿತ್ರದ ಪಾತ್ರವನ್ನು ಮಾಡೋದಕ್ಕೆ ಒಪ್ಪಿಗೆಯನ್ನು ಕೊಡಲ್ಲ, ಚಿತ್ರದ ಪಾತ್ರದಿಂದ ಹಿಂದೆ ಸರಿತಾರೆ. ಈ ಚಿತ್ರ ತಯಾರಿಕೆಗೂ ಮೊದಲು ಇಂಥದ್ದೇ ಕಥೆಯನ್ನು ಹಿಡ್ಕೊಂಡು ಇಬ್ಬರು ನಿರ್ಮಾಪಕರು Kamal Haasan ಅವರ ಬಳಿ ಬಂದಿರ್ತಾರೆ. ಆದರೆ ಬೇರೆ ಬೇರೆ ಕಾರಣಗಳಿಗೆ ಇಬ್ಬರು ಆಪ್ತರು ಹೇಳಿದ ಮಾತುಗಳನ್ನು ಕೇಳಿಕೊಂಡು ಆ ಎರಡೂ ಚಿತ್ರಗಳನ್ನು ಅವರು ನಿರಾಕರಣೆ ಮಾಡಿರ್ತಾರೆ. ಮುಂದೆ ಅದೇ ಒಂದು ಕಥೆಯನ್ನು ಇಟ್ಕೊಂಡು ಚಿತ್ರವನ್ನು ಮಾಡ್ತಾರೆ. ಆಗ ಒಬ್ಬರಂತೂ ನನ್ನದೇ ಕಥೆಯನ್ನು ನೀವು ಸಿನಿಮಾ ಮಾಡಿದ್ದೀರಿ ಅಂತ ವಿವಾದವನ್ನು ಕೂಡ ಎಬ್ಬಿಸ್ತಾರೆ. ಇದೆಲ್ಲದರ ಜೊತೆಗೆ Kamal Haasan ಅವರು ಚಿತ್ರರಂಗದಲ್ಲಿ ಅನೇಕ ಸಾಹಸಗಳಿಗೆ ಮುಂದಾದವರು. ಈ ಒಂದು ಚಿತ್ರದ ಚಿತ್ರಕಥೆಯನ್ನು ಬರೆಯೋದಕ್ಕೆ ಒಂದು ಸಾಫ್ಟ್ವೇರನ್ನು ಬಳಸ್ತಾರೆ. ಈ ಎಲ್ಲ ಸ್ವಾರಸ್ಯಕರವಾದ ಸಂಗತಿಗಳ ಅನಾವರಣವೇ ಇವತ್ತಿನ ಈ ಸಂಚಿಕೆ. ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಅದಕ್ಕೆ ಯಾವುದೇ ಒಂದು ಶುಲ್ಕವೂ ಇಲ್ಲ, ಉಚಿತವಾಗಿ ನೀವು ಸಬ್ಸ್ಕ್ರೈಬರ್ ಆಗಬಹುದು. ಆದ ಮೇಲೆ ನೀವು ಬೆಲ್ ಐಕಾನನ್ನು ಒತ್ತಿದ್ರೆ ಎಲ್ಲ ಸಂಚಿಕೆಗಳು ನಾವು ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದಿದ್ದನ್ನೆಲ್ಲ ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಿ. ಜೊತೆಗೆ ನಿಮ್ಮ ಪರಿಚಯಸ್ಥರೆಲ್ಲರಿಗೂ ಅದನ್ನು ಫಾರ್ವರ್ಡ್ ಮಾಡುವ ಮೂಲಕ ನಮ್ಮ ವಾಹಿನಿಯನ್ನು ಬೆಳೆಸಿ ಅಂತ ಹೇಳಿ ಸಂಚಿಕೆಯನ್ನು ಆರಂಭ ಮಾಡ್ತಾಯಿದ್ದೀನಿ. ಈ ಚಿತ್ರ ಯಾವುದು ಅಂತ ಈಗಾಗಲೇ ನೀವು ಊಹೆ ಮಾಡಿರಬಹುದು. 1992ರಲ್ಲಿ ತೆರೆಗೆ ಬಂದ Thevar Magan. ನಾವು ಯಾವುದಾದ್ರೂ ಒಂದು ಸಿನಿಮಾದ ಶೀರ್ಷಿಕೆಯನ್ನು ಹೇಳುವಾಗ ಆ ಭಾಷೆಯ ಶೀರ್ಷಿಕೆ ಏನಿದೆಯೋ ಅದನ್ನೇ ಹೇಳಬೇಕು. ಆದರೆ ನಮ್ಮ ಕೆಲವು ವೀಕ್ಷಕರು ನೀವು ತಮಿಳು ಆಕ್ಸೆಂಟನ್ನು ಯಾಕೆ ಬಳಸ್ತೀರಿ, ದೇವರ ಮಗನ್ ಅಂತ ಹೇಳಿ ಅಂತಾರೆ. ಅದು ದೇವರ ಮಗನ್ ಅಲ್ಲ, Thevar Magan ಅಂತಲೇ ತೆರೆಗೆ ಬಂದಿರೋದು. ನೋಡಿ, ಮೊದಲಿಗೆ ಮುಕ್ತಾ ಶ್ರೀನಿವಾಸನ್ ಎನ್ನುವ ಒಬ್ಬ ನಿರ್ಮಾಪಕರು ಇಂಥದ್ದೇ ಒಂದು ಕಥೆಯನ್ನು ಗಾಡ್ ಫಾದರ್ ಚಿತ್ರದ ಆಧಾರದ ಮೇಲೆ ಸಿದ್ಧ ಮಾಡಿಕೊಂಡು Kamal Haasan ಅವರನ್ನು ಹಾಗೂ shivajiganesan ಅವರನ್ನು ಮುಖ್ಯ ಪಾತ್ರಗಳಲ್ಲಿ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಬರ್ತಾರೆ. ನೋಡಿ, ಒಂದು ರೀತಿಯಲ್ಲಿ Kamal Haasan ಅವರ ಚಿತ್ರ ಜೀವನದ ಬೆಳವಣಿಗೆಗೆ ಕೆ ಬಾಲಚಂದರ್ ಅವರ ರೀತಿಯಲ್ಲಿಯೇ ಕೊಡುಗೆಯನ್ನು ನೀಡಿದವರು ಅನಂತು ಅವರು. ಅವರು ಈ ಚಿತ್ರದ ಕಥೆಯನ್ನು ಕೇಳಿದಾಗ ಶಿವಾಜಿ ಗಣೇಶನ್ ಅವರಿಗೆ ಹೆಚ್ಚು ಸ್ಕೋಪ್ ಇರೋದ್ರಿಂದ ನಿಮ್ಮ ಪಾತ್ರ ಇಲ್ಲಿ ಗೌಣವಾಗುತ್ತೆ, ಆದ್ದರಿಂದ ಈ ಚಿತ್ರವನ್ನು ಒಪ್ಕೊಳ್ಳೋದು ಬೇಡ ಅಂತ ಹೇಳ್ತಾರೆ. ಅದಕ್ಕಾಗಿ ಕಮಲ್ ಹಾಸನ್ ಅವರು ಆ ಚಿತ್ರವನ್ನು ಒಪ್ಕೊಳ್ಳಿಲ್ಲ. ಇದಾದ ಮೇಲೆ ilayaraja ಅವರ ಸಹೋದರ ಗಂಗೈ ಅಮರನ್ ಅವರು ಆದಿ ವೀರಪಾಂಡಿಯನ್ ಎನ್ನುವ ಒಂದು ಕಥೆಯನ್ನು ತಗೊಂಡು ಬರ್ತಾರೆ. ಅದು ಕೂಡ ಒಂದು ಗ್ರಾಮೀಣ ಹಿನ್ನೆಲೆಯ ಇಂಥದ್ದೇ ಒಂದು ಕಥೆಯನ್ನು ಹೊಂದಿರುತ್ತೆ. ಆದರೆ ಇಲ್ಲಿ ಗಂಗೈ ಅಮರನ್ ಅವರು ಒಬ್ಬ ಸರಿಯಾದ ನಿರ್ಮಾಪಕರಲ್ಲ, ಆ ಚಿತ್ರವನ್ನು ನೀನು ಒಪ್ಕೋಬೇಡ ಅಂತ ಕಮಲ್ ಹಾಸನ್ ಅವರಿಗೆ ಬೋಧನೆಯನ್ನು ಮಾಡಿದವರು ilayaraja ಅವರು. ವಾಸ್ತವವಾಗಿ ilayaraja ಅವರ ಸೋದರರೇ ಗಂಗೈ ಅಮರನ್. ಆದರೆ ಆ ಸೋದರರ ಮಧ್ಯೆ ಒಂದು ವಿವಾದ ಇತ್ತು. ilayaraja ಅವರು ಈ ಚಿತ್ರವನ್ನು ಮಾಡಬೇಡ ಅಂತ ಹೇಳಿದಾಗ ಕಮಲ್ ಹಾಸನ್ ಅವರು ಆ ಚಿತ್ರವನ್ನು ಮಾಡಲಿಲ್ಲ. ಆದರೆ 1992ರಲ್ಲಿ ಕನ್ನಡದ ಒಂದು ಹೊಸ ಅಲೆಯ ಚಿತ್ರ, ಗಿರೀಶ್ ಕಾರ್ನಾಡ್ ಅವರು ಸ್ವತಂತ್ರ ನಿರ್ದೇಶಕರಾದ ಚಿತ್ರ ಕಾಡು, ಆ ಚಿತ್ರವನ್ನು ಕಮಲ್ ಹಾಸನ್ ಅವರು ನೋಡಿರ್ತಾರೆ. ಅದರ ಎರಡು ಹಳ್ಳಿಗಳ ದ್ವೇಷದ ಕಥೆಯನ್ನು ಹೊಂದಿರುವಂಥ ಕೃಷ್ಣ ಆಲನಹಳ್ಳಿಯವರ ಕಾದಂಬರಿ ಆಧಾರಿತ ಚಿತ್ರ, ಆ ಚಿತ್ರ ಹಾಗೂ ಇಂಗ್ಲೀಷಿನ ಗಾಡ್ ಫಾದರ್ ಚಿತ್ರ, ಈ ಎರಡೂ ಚಿತ್ರಗಳ ಕಥೆಯನ್ನು ಇಟ್ಕೊಂಡು ಕಮಲ್ ಹಾಸನ್ ಅವರು ಕಥೆಯನ್ನು ಬರೀತಾರೆ. ತಮ್ಮದೇ ರಾಜ್ ಕಮಲ್ ಫಿಲ್ಮ್ಸ್ ಇಂಟರ್ನ್ಯಾಷನಲ್ ಲಾಂಛನದಲ್ಲಿ ಭರತನ್ ಅವರ ನಿರ್ದೇಶನದಲ್ಲಿ ಈ ಚಿತ್ರವನ್ನು ತೆರೆಗೆ ತರ್ತಾರೆ. ಗಾಡ್ ಫಾದರ್ ಚಿತ್ರದ ರೀತಿಯಲ್ಲಿಯೇ ಇದು ಒಂದು ರೀತಿಯಲ್ಲಿ ದಾಯಾದಿಗಳ ಸಮರದ ಚಿತ್ರ. ಅಧಿಕಾರಕ್ಕಾಗಿ, ಆಸ್ತಿಗಾಗಿ, ಪವರ್ಗೋಸ್ಕರ ಬಂಧುಗಳಾಗಿದ್ದವರು ಶತ್ರುಗಳಾಗಿ ಒಂದು ಹಳ್ಳಿಯ ನೆಮ್ಮದಿಯನ್ನೇ ಕದಡುವಂಥ ಒಂದು ಕಥೆಯನ್ನು ಹೊಂದಿರುವ ಚಿತ್ರ. ಈ ಚಿತ್ರದಲ್ಲಿ ತಂದೆಯಾಗಿ ಶಿವಾಜಿ ಗಣೇಶನ್ ಅವರು ಕಾಣಿಸ್ಕೊಳ್ತಾರೆ. ಶಿವಾಜಿ ಗಣೇಶನ್ ಅವರ ಅಪ್ಪಟ ಅಭಿಮಾನಿ ಕಮಲ್ ಹಾಸನ್ ಅವರು ಅವರ ಪುತ್ರರ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. 1992ನೇ ಇಸ್ವಿ ದೀಪಾವಳಿ, ಅಂದರೆ ಅಕ್ಟೋಬರ್ 25ನೇ ತಾರೀಕು ಈ ಚಿತ್ರ ಬಿಡುಗಡೆಯಾಗುತ್ತೆ. ನೋಡಿ, ತಮಿಳುನಾಡಿನಲ್ಲಿ ದೀಪಾವಳಿ, ಸಂಕ್ರಾಂತಿ ಈ ಹಬ್ಬಗಳು ಬಂತು ಅಂದರೆ ಚಿತ್ರಗಳು ಸಾಲು ಸಾಲಾಗಿ ತೆರೆಗೆ ಬರುತ್ತೆ. ಆ ವರ್ಷವೂ ಕೂಡ ಪಾಂಡಿಯನ್, ರಾಸುಕುಟ್ಟಿ, ಸೇನ್ ತಮಿಳ್ ಪಾಟ್, ಕಾವ್ಯ ತಲೈವನ್, ತಿರುಮತಿ ಪಳನಿಸ್ವಾಮಿ, ತಾಯ್ಮೊಳಿ, ಮಂಗಳನಾಯಗನ್ ಹೀಗೆ 7 ಚಿತ್ರಗಳ ಪೈಪೋಟಿ ಇರುತ್ತೆ. ಇಷ್ಟಾಗಿ ಕೂಡ ಕಮಲ್ ಹಾಸನ್ ಅವರ ಮಹತ್ವಾಕಾಂಕ್ಷೆಯ Thevar Magan ಚಿತ್ರ 175 ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಅದಕ್ಕಾಗಿ ಒಂದು ಸಮಾರಂಭವನ್ನು ಮಾಡಿದಾಗ ಆ ಸಮಾರಂಭಕ್ಕೆ ಕಮಲ್ ಹಾಸನ್ ಅವರು ಅಭಿಮಾನಿಸುವ ಮತ್ತೊಬ್ಬ ದಿಗ್ಗಜ ನಟ ದಿಲೀಪ್ ಕುಮಾರ್ ಅವರು ಆ ಸಮಾರಂಭಕ್ಕೆ ಬರ್ತಾರೆ. ನೋಡಿ, ದಿಲೀಪ್ ಕುಮಾರ್ ಅವರು ಚಿತ್ರದ ಯಶಸ್ಸಿನ ಸಮಾರಂಭಕ್ಕೆ ಬರ್ತಾರೆ, ಆ ಚಿತ್ರವನ್ನು ಮೆಚ್ಕೋತಾರೆ, ಹೊಗಳ್ತಾರೆ. ಆದರೆ ಇದೇ ಚಿತ್ರವನ್ನು ಹಿಂದಿಯಲ್ಲಿ ಪ್ರಿಯದರ್ಶನ್ ಅವರು ವಿರಾಸತ್ ಎನ್ನುವ ಹೆಸರಿನಲ್ಲಿ ರೀಮೇಕ್ ಮಾಡಿದಾಗ ತಮಿಳಿನಲ್ಲಿ ಶಿವಾಜಿ ಗಣೇಶನ್ ಅವರು ಮಾಡಿದ ಪಾತ್ರವನ್ನು ದಿಲೀಪ್ ಕುಮಾರ್ ಅವರಿಗೆ ಆಫರ್ ಮಾಡ್ತಾರೆ. ಆದರೆ ಚಿತ್ರ ತುಂಬ ಹಿಂಸೆಯಿಂದ ಕೂಡಿದೆ, ಆದ್ದರಿಂದ ನಾನು ಆ ಪಾತ್ರವನ್ನು ಮಾಡಲ್ಲ ಅಂತ ದಿಲೀಪ್ ಕುಮಾರ್ ಅವರು ಹಿಂದೆ ಸರಿತಾರೆ. ಆ ಪಾತ್ರವನ್ನು ಮುಂದೆ ಅಮರೀಶ್ ಪುರಿ ಅವರು ನಿರ್ವಹಣೆ ಮಾಡ್ತಾರೆ. ಕಮಲ್ ಹಾಸನ್ ಅವರ ಪಾತ್ರವನ್ನು ಅನಿಲ್ ಕಪೂರ್ ಅವರು ನಿಭಾಯಿಸ್ತಾರೆ.
ನಾಯಕಿಯಾಗಿ ಅಲ್ಲಿ ಟಬು ಅವರು ಕಾಣಿಸ್ಕೊಳ್ತಾರೆ. ತಮಿಳು ಚಿತ್ರ ಯಶಸ್ವಿಯಾದ ರೀತಿಯಲ್ಲಿಯೇ ಹಿಂದಿ ಚಿತ್ರವೂ ಕೂಡ ಜಯಭೇರಿಯನ್ನು ಬಾರಿಸುತ್ತೆ. ಮುಂದೆ ಈ ಚಿತ್ರವನ್ನು ತೆಲುಗಿಗೆ ಡಬ್ ಮಾಡ್ತಾರೆ. ಆದರೆ ಕನ್ನಡದಲ್ಲಿ ಎಸ್ ಮಹೇಂದರ್ ಅವರು ತಂದೆಗೆ ತಕ್ಕ ಮಗ ಎನ್ನುವ ಹೆಸರಿನಲ್ಲಿ ಅಂಬರೀಷ್ ಹಾಗೂ ಉಪೇಂದ್ರ ಅವರ ತಾರಾಗಣದಲ್ಲಿ ಚಿತ್ರವನ್ನು ತೆರೆಗೆ ತರ್ತಾರೆ. ಅದು ಕೂಡ ಯಶಸ್ಸನ್ನು ಕಾಣುತ್ತೆ. ನೋಡಿ, ಕಮಲ್ ಹಾಸನ್ ಅವರ ಪ್ರತಿಭೆಯ ಬಗ್ಗೆ ಪರಿಚಯಿಸಿಕೊಡುವಂಥ ಅಗತ್ಯ ಇಲ್ಲ. ಒಬ್ಬ ಕಲಾವಿದ, ನೃತ್ಯಪಟು, ಎಲ್ಲ ರೀತಿಯ ನೃತ್ಯಗಳನ್ನು ಮಾಡಬಲ್ಲವರು. ಜೊತೆಗೆ ಒಂದು ಚಿತ್ರಕ್ಕೆ ಕಥೆ ಬರೆಯೋದು, ನಿರ್ದೇಶನವನ್ನು ಮಾಡೋದು, ಚಿತ್ರವನ್ನು ನಿರ್ಮಾಣ ಮಾಡೋದು, ಹೀಗೆ ಅನೇಕ ವಿಭಾಗಗಳಲ್ಲಿ ಮುಂದೆ ತೊಡಗಿಕೊಂಡಂಥವರು ಕಮಲ್ ಹಾಸನ್ ಅವರು. ಆದರೆ ಈ ಚಿತ್ರದ ಸಂದರ್ಭದಲ್ಲಿ ನಿರ್ದೇಶನದ ಒಂದು ಜವಾಬ್ದಾರಿ ತಮಗೆ ಬೇಡ ಅಂತ ಹೇಳಿ ಅದಕ್ಕಾಗಿ ಭರತನ್ ಅವರನ್ನು ನಿಯೋಜಿಸ್ತಾರೆ. ಅವರು ಈ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಹಲವು ಪ್ರಯೋಗಗಳಿಗೆ ತಮ್ಮನ್ನು ತೆರೆದುಕೊಳ್ಳುವಂಥ ಕಮಲ್ ಹಾಸನ್ ಅವರು ಈ ಚಿತ್ರದ ಚಿತ್ರಕಥೆಯನ್ನು 12 ದಿನಗಳಲ್ಲಿ ಮುಗಿಸಬೇಕು ಅಂತ ಹೇಳಿ ಮೂವಿ ಮ್ಯಾಜಿಕ್ ಎನ್ನುವ ಒಂದು ಸಾಫ್ಟ್ವೇರನ್ನು ತರಿಸಿ ಅದರ ಮೂಲಕ ಚಿತ್ರಕಥೆಯನ್ನು ಸಿದ್ಧ ಮಾಡೋದಕ್ಕೆ ಕೂತ್ಕೋತಾರೆ. 12 ದಿನಗಳಲ್ಲಿ ಚಿತ್ರಕಥೆಯನ್ನು ಸಿದ್ಧ ಮಾಡಬೇಕು ಅಂತ ಅವರು ಪ್ಲ್ಯಾನ್ ಹಾಕ್ಕೊಂಡಿರ್ತಾರೆ. ಆದರೆ 7 ದಿನಗಳಲ್ಲಿ ಈ ಚಿತ್ರದ ಕಥೆ ಸಿದ್ಧವಾಗುತ್ತೆ. ಮೊದಲ ಬಾರಿಗೆ ಒಂದು ಸಾಫ್ಟ್ವೇರನ್ನು ಬಳಸಿ ಭಾರತೀಯ ಚಿತ್ರರಂಗದಲ್ಲಿ ಒಂದು ಚಿತ್ರದ ಚಿತ್ರಕಥೆಯನ್ನು ಸಿದ್ಧ ಮಾಡಿದ್ದು ಇದೇ ಚಿತ್ರ. ಚಿತ್ರ ಹಳ್ಳಿಯ ಕಥೆಯಾದ್ದರಿಂದ ಇಲ್ಲಿ ಯಾವುದೇ ಒಂದು ವಿದೇಶದಲ್ಲಿ ಶೂಟಿಂಗ್ ಮಾಡೋದಾಗಲಿ ಅದ್ಧೂರಿಯಾಗಲಿ ಏನೂ ಇಲ್ಲ. ಆದರೆ ಚಿತ್ರವನ್ನು ಅದ್ಧೂರಿಯಾಗಿ ತೆಗೆದಿದ್ದಾರೆ, ಒಂದು ಹಳ್ಳಿಯ ಪರಿಸರದಲ್ಲಿ ತೆಗೀತಾರೆ. ಅದಕ್ಕಾಗಿ ಛಾಯಾಗ್ರಾಹಕ PC Shriram ಅವರು ಸಹ ಬಹಳ ಶ್ರಮವನ್ನು ವಹಿಸಿದ್ದಾರೆ. ನೋಡಿ, ಈ ಚಿತ್ರದ ನಂತರ ಒಂದು ಒರಟು ಹಳ್ಳಿಯ ಕಥೆಗಳನ್ನು ಹೊಂದಿರುವಂಥ ಸಿನಿಮಾಗಳು ಸಾಕಷ್ಟು ಬೇರೆ ಬೇರೆ ಭಾಷೆಯ ಚಿತ್ರರಂಗದಲ್ಲಿ ಬಂದಿದೆ. ಆದರೆ ಅಂಥದ್ದೊಂದು ಪರಂಪರೆಯನ್ನು ಪ್ರಾರಂಭ ಮಾಡಿದ್ದು Thevar Magan ಚಿತ್ರ. 75 ದಿನಗಳ ಕಾಲ ತಮಿಳುನಾಡಿನಲ್ಲಿಯೇ ಚಿತ್ರೀಕರಣವನ್ನು ಮಾಡಿ ಈ ಚಿತ್ರವನ್ನು ಮುಗಿಸ್ತಾರೆ. ಈ ಚಿತ್ರದಲ್ಲಿ ವಿರೋಧಿ ಪಂಗಡದವರು ತಮ್ಮ ಎದುರಾಳಿಗಳಿಗೆ ತೊಂದರೆ ಆಗಬೇಕು ಅಂತ ಹೇಳಿ ಹಳ್ಳಿಯಲ್ಲಿ ಒಂದು ಕೆರೆ ಕಟ್ಟೆಯನ್ನು ಒಡೆಯುವಂಥ ಒಂದು ದೃಶ್ಯ ಇದೆ. ಒಂದು ಕೆರೆ ಕಟ್ಟೆ ಕೋಡಿ ಒಡೆದು ಹೋದರೆ ಆ ನೀರು ಗ್ರಾಮವನ್ನೆಲ್ಲ ತುಂಬಿಕೊಂಡ್ರೆ ಅಲ್ಲಿನ ರಸ್ತೆಗಳು ಹೇಗಿರುತ್ತೆ? ಅದಕ್ಕಾಗಿ PC Shriram ಅವರು ಒಂದು ಕಡೆ ಬರೀತಾರೆ, ಈ ಒಂದು ಚಿತ್ರದ ಚಿತ್ರೀಕರಣಕ್ಕಾಗಿ ಅವರು ಟ್ಯಾಂಕರ್ಗಟ್ಟಲೆ ನೀರನ್ನು ಹರಿಸಿ ಒಂದು ಒದ್ದೆಯಾದಂಥ ಕೆಸರಿನ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಅಲ್ಲಿ ಚಿತ್ರೀಕರಣವನ್ನು ಮಾಡ್ತಾರೆ. ಜೊತೆಗೆ ಅದು ಪ್ರಗತಿಯನ್ನು ಕಾಣದೇ ಇರುವಂಥ ಒಂದು ಹಳ್ಳಿ ಆದ್ದರಿಂದ ಅಲ್ಲಿನ ರಸ್ತೆಗಳು ಒರಟೊರಟಾಗಿರಬೇಕು ಅನ್ನುವ ಕಾರಣಕ್ಕೆ ತೆಂಗಿನಕಾಯಿಯ ಚಿಪ್ಪು ಹಾಗೂ ಅದರ ತೊಗಟೆ ಇದನ್ನೆಲ್ಲ ಲೋಡ್ಗಟ್ಟಲೆ ತರಿಸಿ ರಸ್ತೆಯಲ್ಲಿ ಹಾಕಿ ಅದನ್ನು ಮಟ್ಟ ಮಾಡಿ ಅದರ ಮೇಲೆ ವಿದೇಶದಿಂದ ಬರುವ ಕಮಲ್ ಹಾಸನ್ ಅವರು ಕಾರು ಓಡಿಸ್ಕೊಂಡು ಬರುವಂಥ ದೃಶ್ಯವನ್ನು ಅಲ್ಲಿ ಚಿತ್ರೀಕರಣವನ್ನು ಮಾಡ್ತಾರೆ. ಗಂಗಯ್ಯ ಅಮರನ್ ಅವರು ನನ್ನದೇ ಆದಿ ವೀರಪಾಂಡಿಯನ್ ಕಥೆಯನ್ನು Kamal Haasan ಅವರು ಕದ್ದು ಈ ಚಿತ್ರವನ್ನು ಮಾಡಿದ್ದಾರೆ ಅನ್ನುವ ಆರೋಪವನ್ನು ಕೂಡ ಮಾಡ್ತಾರೆ. ಆದರೆ Kamal Haasan ಅವರು ಆ ಆರೋಪವನ್ನು ಒಪ್ಕೊಳ್ಳಲ್ಲ. ಆದರೂ ಸಹ ಆದಿ ವೀರಪಾಂಡಿಯನ್ ಚಿತ್ರಕ್ಕಾಗಿ ಗಂಗೈ ಅಮರನ್ ಅವರು ಸಿದ್ಧ ಮಾಡಿದಂಥ ಒಂದು ಹಾಡನ್ನು ಈ ಚಿತ್ರಕ್ಕಾಗಿ ಬಳಸ್ಕೊಂಡಿರ್ತಾರೆ. ಮುಂದೆ ಆ ಒಂದು ಹಾಡಿನ ಕ್ರೆಡಿಟನ್ನು ಗಂಗೈ ಅಮರನ್ ಅವರಿಗೆ ಕೊಡ್ತಾರೆ. Kamal Haasan ಅವರ ಅನೇಕ ಚಿತ್ರಗಳು ಆಸ್ಕರ್ ಪ್ರವೇಶ ಪಡೆದಿರೋದನ್ನು ನಾವು ಹಿಂದೆ ಅನೇಕ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಈ ಚಿತ್ರ ಕೂಡ ಆಸ್ಕರ್ನಲ್ಲಿ ಒಂದು ಬೆಸ್ಟ್ ಫಾರಿನ್ ಲ್ಯಾಂಗ್ವೇಜ್ ಫಿಲ್ಮ್ ಅನ್ನುವ ಒಂದು ವಿಭಾಗದಲ್ಲಿ ಎಂಟ್ರಿಯನ್ನು ತಗೊಳುತ್ತೆ, ಆದರೆ ನಾಮಿನೇಟ್ ಆಗಲಿಲ್ಲ. 1992ರ ರಾಷ್ಟ್ರೀಯ ಪ್ರಶಸ್ತಿಗಳು ಪ್ರಕಟವಾದಾಗ ಈ ಚಿತ್ರಕ್ಕೆ ಶ್ರೇಷ್ಠ ತಮಿಳು ಚಿತ್ರ ಎನ್ನುವ ಪ್ರಶಸ್ತಿ ಲಭ್ಯವಾಗುತ್ತೆ. ಜೊತೆಗೆ ಬೆಸ್ಟ್ ಸಪೋರ್ಟಿಂಗ್ ಆಕ್ಟ್ರೆಸ್ ಎನ್ನುವ ವಿಭಾಗದಲ್ಲಿ ರೇವತಿಯವರಿಗೆ ಪ್ರಶಸ್ತಿ ಲಭ್ಯವಾಗುತ್ತೆ. ತೀರ್ಪುಗಾರರ ವಿಶೇಷ ಪ್ರಶಸ್ತಿ ಶಿವಾಜಿ ಗಣೇಶನ್ ಅವರಿಗೆ ಲಭ್ಯವಾದರೂ ಕೂಡ ಅವರು ಆ ಪ್ರಶಸ್ತಿಯನ್ನು ನಿರಾಕರಣೆ ಮಾಡ್ತಾರೆ. ಇನ್ನು ilayaraja ಅವರು ಈ ಚಿತ್ರಕ್ಕಾಗಿ ಅದ್ಭುತವಾದ ಸಂಗೀತವನ್ನು ನಿರ್ದೇಶನ ಮಾಡಿದ್ರೂ ಸಹ ಪ್ರಶಸ್ತಿಗಳ ವಿಭಾಗಕ್ಕೆ ಬಂದಾಗ ಆ ವರ್ಷ ಮಣಿರತ್ನಂ ಅವರ ನಿರ್ದೇಶನದಲ್ಲಿ ತೆರೆಗೆ ಬಂದು ದೇಶದಾದ್ಯಂತ ಒಂದು ಸಂಚಲನವನ್ನೇ ಸೃಷ್ಟಿ ಮಾಡಿದಂಥ ರೋಜಾ ಚಿತ್ರದ ಸಂಗೀತ ನಿರ್ದೇಶನಕ್ಕಾಗಿ arrahman ಅವರಿಗೆ ಪ್ರಶಸ್ತಿ ಲಭ್ಯವಾಗುತ್ತೆ. ilayaraja ಅವರು ಪ್ರಶಸ್ತಿಯಿಂದ ವಂಚಿತರಾಗ್ತಾರೆ. ನೋಡಿ, ಒಬ್ಬ ವ್ಯಕ್ತಿಗೆ ಪ್ರಶಸ್ತಿ ಬಂತು ಅಂದ ತಕ್ಷಣ ಆತನೇ ಶ್ರೇಷ್ಠ, ಇನ್ನೊಬ್ಬರು ಶ್ರೇಷ್ಠರಲ್ಲ ಅಂತ ಅರ್ಥ ಅಲ್ಲ. ಯಾಕೆಂದರೆ ಇಲ್ಲಿ ilayaraja ಹಾಗೂ arrahman ಅವರ ಈ ಸಂಗೀತ ನಿರ್ದೇಶನದ ವಿಚಾರಕ್ಕೆ ಬಂದರೆ ಆ ವರ್ಷ ಎರಡೂ ಚಿತ್ರಗಳಿಗೆ ಅದ್ಭುತವಾದ ಸಂಗೀತವನ್ನೇ ಇಬ್ಬರು ಕೊಟ್ಟಿರ್ತಾರೆ. ಆದರೆ ತೀರ್ಪುಗಾರರ ಮಂಡಳಿಯಲ್ಲಿ ಬಾಲು ಮಹೇಂದ್ರ ಅವರು ಇದ್ದರು. ಅವರು ಒಂದು ಕಡೆಯಲ್ಲಿ ದಾಖಲಿಸ್ತಾರೆ, thevarmagan ಚಿತ್ರಕ್ಕೆ ilayaraja ಅವರು ಅದ್ಭುತವಾದ ಸಂಗೀತವನ್ನು ನೀಡಿದ್ದಾರೆ ನಿಜ, ಆದರೆ ನಾವು ಪ್ರಶಸ್ತಿಗಳನ್ನು ಕೊಡುವಾಗ ಎಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ilayaraja ಅವರಿಗೆ ಈಗಾಗಲೇ ಸಾಕಷ್ಟು ಪ್ರಶಸ್ತಿಗಳು ಬಂದಿವೆ ಹಾಗೂ ಅವರು ಸಾಕಷ್ಟು ಎತ್ತರಕ್ಕೆ ಏರಿದ್ದಾರೆ. arrahman ಅವರು ಕೂಡ ರೋಜಾ ಚಿತ್ರಕ್ಕೆ ಅದ್ಭುತವಾದ ಸಂಗೀತವನ್ನು ಕೊಟ್ಟಿದ್ದಾರೆ. ಒಬ್ಬ ಹೊಸ ಹುಡುಗ, ಹೊಸ ಪೀಳಿಗೆಯ ಹುಡುಗ ಇಂಥದ್ದೊಂದು ಸಾಧನೆ ಮಾಡಿರುವಾಗ ಅವನನ್ನು ಬೆಳೆಸೋದು ನಮ್ಮ ಜವಾಬ್ದಾರಿ. ಅದಕ್ಕಾಗಿ ನಾವು ಅವರಿಗೆ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಈ ಚಿತ್ರದ ಬಗ್ಗೆ ಸಾಕಷ್ಟು ಸ್ವಾರಸ್ಯಕರ ಸಂಗತಿಗಳು ಇವೆ. ಕೆಲವು ಸಂಗತಿಗಳನ್ನು ಇಲ್ಲಿ ಉಲ್ಲೇಖಿಸೋದಾದರೆ, ಒಂದು ದೃಶ್ಯದಲ್ಲಿ ಶಿವಾಜಿ ಗಣೇಶನ್ ಅವರ ಅಭಿನಯ ಭರತನ್ ಅವರಿಗೆ ಸಮಾಧಾನ ತಂದಿರೋದಿಲ್ಲ. ಆದರೆ ಟೇಕ್ ಓಕೆ ಆಗೋಗ್ಬಿಟ್ಟಿರುತ್ತೆ. ಅದನ್ನು Kamal Haasan ಅವರ ಜೊತೆ ಚರ್ಚೆ ಮಾಡ್ತಾ ಇರ್ತಾರೆ. ಶಿವಾಜಿ ಗಣೇಶನ್ ಅವರು ದೂರದಲ್ಲೆಲ್ಲೋ ಕೂತಿರ್ತಾರೆ. ಇವರಿಬ್ಬರು ಗುಸುಗುಸು ಪಿಸುಪಿಸು ಅಂತ ಮಾತಾಡ್ತಾ ಇರ್ತಾರೆ. ಒಂದು ಹಂತದಲ್ಲಿ ಶಿವಾಜಿ ಅವರಿಗೆ ಗೊತ್ತಾಗತ್ತೆ, ಇವರು ಈಗ ತಾನೇ ಮುಗಿದಂತಹ ದೃಶ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಏನೋ ಇವರಿಗೆ ಸಮಾಧಾನ ಆಗಿಲ್ಲ ಅದಕ್ಕೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ Kamal Haasan ಅವ್ರನ್ನ ಹತ್ರ ಕರೀತಾರೆ. ಏನು ಸಮಸ್ಯೆ ಅಂತ ಕೇಳ್ತಾರೆ. ಇಲ್ಲ, ಅದು ಹೇಗೆ ಹೇಳೋದು ಗೊತ್ತಾಗ್ತಾ ಇಲ್ಲ ಅಂತಾರೆ. ಏನು ಸ್ವಲ್ಪ ಜಾಸ್ತಿ ಆ್ಯಕ್ಟ್ ಮಾಡಿಬಿಟ್ನಾ ಅಂತಾರೆ. ಇಲ್ಲ ಅಂತಾರೆ ಇವರು. ಸ್ವಲ್ಪ ಕಡಿಮೆ ಮಾಡಿದ್ನಾ ಅಂತಾರೆ. ಇಲ್ಲ ಅಂತಾರೆ. ಮತ್ತೇನು ಅಂತ, ಇನ್ನೊಂದು ಸಾರಿ ಮಾಡಿಬಿಡಿ ಅಂತಾರೆ. ಕೊನೆಗೆ ಆಯಿತು ಮಾಡ್ತೀನಿ ಅಂತ ಹೇಳಿ ಶಿವಾಜಿ ಗಣೇಶನ್ ಅವರು ಬೇರೆ ರೀತಿಯಲ್ಲಿ ಆ ಒಂದು ದೃಶ್ಯವನ್ನು ಚಿತ್ರೀಕರಣ ಮಾಡಿ ಕೊಡ್ತಾರೆ. ಇಲ್ಲಿ ಶಿವಾಜಿ ಗಣೇಶನ್ ಅವರಿಗೆ ಹೇಗಪ್ಪ ಹೇಳೋದು ಅಂತ ಭರತನ್ ಅವರು ಯೋಚನೆ ಮಾಡ್ತಾ ಇರ್ತಾರಲ್ಲ, ಇದು ಆ ಒಬ್ಬ ನಿರ್ದೇಶಕನ ಸಮಸ್ಯೆ ಅಲ್ಲ. ತಮಿಳು ಚಿತ್ರರಂಗದಲ್ಲಿ ಶಿವಾಜಿ ಗಣೇಶನ್ ಅವರು ಬೆಳ್ಳಿ ತೆರೆಗೆ ಬಂದಾಗಿನಿಂದಲೂ ಎಷ್ಟೋ ಜನ ನಿರ್ದೇಶಕರಿಗೆ ಇವರಿಗೆ ಹೇಗಪ್ಪ ಹೇಳೋದು ಅನ್ನುವ ಹಿಂಜರಿಕೆಯಲ್ಲಿ ಅವರು ಮಾಡಿದ್ದೇ ಸರಿ ಅನ್ನುವ ರೀತಿಯಲ್ಲಿ ಒಪ್ಕೊಂಡು ಹೋಗಿದ್ದಾರೆ. ಅದನ್ನು ತಮಿಳು ಚಿತ್ರರಂಗದ ಒಬ್ಬ ವಿಶ್ಲೇಷಕರಾದಂಥ ಡಾಕ್ಟರ್ ಕಾಂತರಾಜ್ ಅವರು ಅನೇಕ ಕಡೆಗಳಲ್ಲಿ ದಾಖಲಿಸಿದ್ದಾರೆ. ಆ ರೀತಿಯ ಒಂದು ಹಿಂಜರಿಕೆ ಇದ್ದಿದ್ದರಿಂದಾಗಿಯೇ ಶಿವಾಜಿ ಗಣೇಶನ್ ಅವರು ಒಬ್ಬ ಕಲಾವಿದರಾಗಿ ಅಭಿನಯಿಸಿರೋದು ಕೆಲವೇ ಚಿತ್ರಗಳಲ್ಲಿ. ಉಳಿದೆಲ್ಲ ಚಿತ್ರಗಳಲ್ಲಿ ನೀವು ಸ್ಟಾರ್ ಶಿವಾಜಿ ಗಣೇಶನ್ ಅವರನ್ನೇ ನೋಡ್ತೀರಿ. ಅಂದರೆ ಅವರು ನಾನು ಮಾಡಿದ್ದೇ ಸರಿ ಅಂತ ಏನು ಮಾಡಿದಾರೋ ಅದನ್ನೇ ನಿರ್ದೇಶಕರು ಒಪ್ಕೊಂಡಿದ್ದಾರೆ ಅಂತ. ನೋಡಿ, ತಮ್ಮದೇ ಅಭಿನಯದ ವಿಚಾರದಲ್ಲಿ ಯಾವುದೇ ನಿರ್ದೇಶಕರು ಮಾತಾಡದೇ ಇದ್ದಾಗ ಶಿವಾಜಿ ಗಣೇಶನ್ ಅವರು ಆನೆ ನಡೆದಿದ್ದೇ ದಾರಿ ಅನ್ನುವ ರೀತಿಯಲ್ಲಿ ತಾವೇ ಅಭಿನಯವನ್ನು ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕಾಗಿ ಅನೇಕ ಚಿತ್ರಗಳಲ್ಲಿ ಅವರ ಅಭಿನಯ ನಮಗೆ ಎಲ್ಲೋ ಒಂದು ಕಡೆ ಓವರ್ ಆ್ಯಕ್ಟಿಂಗ್ ಅಂತ ಅನಿಸುತ್ತೆ. ಹಾಗಂತ ಅವರು ಶ್ರೇಷ್ಠವಾದ ಚಿತ್ರಗಳನ್ನು ಕೊಟ್ಟಿಲ್ಲ ಅಂತ ಅಲ್ಲ, ಬೇಕಾದಷ್ಟು ಕೊಟ್ಟಿದ್ದಾರೆ. ಆದರೆ ನಿರ್ದೇಶಕರು ಧೈರ್ಯ ಮಾಡಿ ನೀವು ಈ ರೀತಿಯಾಗಿ ಮಾಡಿ, ಇದು ಬೇಡ ಅಂತ ಹೇಳಿ ಅವರನ್ನು ತಿದ್ದಿದ್ದಿದ್ರೆ ಬಹುಶಃ ಅವರು ಕೊಟ್ಟಿರುವಂಥ ಮಾಸ್ಟರ್ ಪೀಸ್ಗಳ ಸಂಖ್ಯೆ ಇನ್ನಷ್ಟು ಹೆಚ್ಚಾಗಿರ್ತಾ ಇತ್ತು. Thevar Magan ಚಿತ್ರದ ವಿಚಾರವನ್ನು ಮುಗಿಸುವ ಮುನ್ನ ವಡಿವೇಲು ಅವರ ಅನುಭವದ ಬಗ್ಗೆ ಒಂದು ಮಾತನ್ನು ಹೇಳಲೇಬೇಕು. ನೋಡಿ, ಆ ಹೊತ್ತಿಗೆ ವಡಿವೇಲು ಅವರು ಒಬ್ಬ ಪುಟ್ಟ ಕಲಾವಿದರು, ಅಂದರೆ ಒಬ್ಬ ಜೂನಿಯರ್ ಆರ್ಟಿಸ್ಟ್ ರೀತಿಯಲ್ಲಿ ತಮಿಳು ಚಿತ್ರರಂಗಕ್ಕೆ ಬಂದವರು, ಯಾವುದೇ ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟ್ನಿಂದ ಬಂದವರಲ್ಲ. ತಮ್ಮ ಒಂದು ವಿಶಿಷ್ಟವಾದ ಮ್ಯಾನರಿಸಮ್, ಧ್ವನಿ ಹಾಗೂ ಲುಕ್ ಅದರಿಂದಾಗಿಯೇ ಅವರು ಚಿತ್ರರಂಗಕ್ಕೆ ಬಂದಿದ್ದು. ಅವರು ಸಿಂಗಾರವೇಲನ್ ಎನ್ನುವ ಒಂದು ಚಿತ್ರದಲ್ಲಿ ಕಮಲ್ ಹಾಸನ್ ಅವರ ಜೊತೆಯಲ್ಲಿ ಅಭಿನಯಿಸ್ತಾ ಇರ್ತಾರೆ. ವಡಿವೇಲು ಅವರ ಪ್ರತಿಭೆಯನ್ನು ಕಮಲ್ ಹಾಸನ್ ಅವರು ಗುರುತಿಸಿ ಅವರನ್ನು ಕರೆದು ಹೇಳ್ತಾರೆ, ನನ್ನ ಮುಂದಿನ ಚಿತ್ರದಲ್ಲಿ ನಿಮಗೊಂದು ಪಾತ್ರ ಕೊಡ್ತೀನಿ, ನನ್ನ ರಾಜ್ಕಮಲ್ ಫಿಲ್ಮ್ ಇಂಟರ್ನ್ಯಾಷನಲ್ ಆಫೀಸಿಗೆ ಹೋಗಿ ಅಲ್ಲಿ ಒಬ್ಬರು ಇರ್ತಾರೆ, ಅವರಿಗೆ ನಾನು ಹೇಳಿರ್ತೀನಿ, ನಾಳೆ ಹೋಗಿ ಅಡ್ವಾನ್ಸ್ ಇಸ್ಕೊಳ್ಳಿ ಅಂತ ಹೇಳ್ತಾರೆ. ವಡಿವೇಲು ಅವರಿಗೆ ಎಕ್ಸೈಟ್ಮೆಂಟ್ ತಡೆಯೋದಕ್ಕೆ ಸಾಧ್ಯ ಆಗಲ್ಲ. ನಾಳೆ ಬೆಳಗ್ಗೆ ಅಂತ ನಾನೇನಾದ್ರು ತಡ ಮಾಡಿದ್ರೆ ಇನ್ಯಾರನ್ನೂ ಹಾಕ್ಕೊಂಡ್ಬಿಟ್ರೆ ಕಷ್ಟ ಅಂತ ಹೇಳಿ ಅವತ್ತೇ ಚಿತ್ರೀಕರಣ ಮುಗಿದ ತಕ್ಷಣ ರಾಜ್ಕಮಲ್ ಆಫೀಸಿಗೆ ಹೋಗ್ತಾರೆ. ಅಲ್ಲಿ ಇದ್ದ ಒಬ್ಬ ಹಿರಿಯರನ್ನು ನೋಡಿ ಕಮಲ್ ಹಾಸನ್ ಅವರು ಕಳಿಸಿದ್ದಾರೆ ಅಂತ ಹೇಳಿದಾಗ, ನಾಳೆ ಬರೋಕೆ ಹೇಳಿದವರು ಇವಾಗಲೇ ಬಂದಿದ್ದೀರಲ್ಲ ಅಂತ ಹೇಳಿ ಕಮಲ್ ಹಾಸನ್ ಅವರ ಜೊತೆಯಲ್ಲಿ ಮಾತಾಡಿ ಅವರಿಗೆ 5,000 ರೂಪಾಯಿಗಳ ಒಂದು ಅಡ್ವಾನ್ಸ್ ಚೆಕ್ಕನ್ನು ಕೊಡ್ತಾರೆ. ಅದು Thevar Magan ಚಿತ್ರದಲ್ಲಿ ಶಿವಾಜಿ ಗಣೇಶನ್ ಅವರ ಸಹಾಯಕರಾಗಿರುವ ಇಬ್ಬರು ಕಲಾವಿದರಿಗಾಗಿ ಇದ್ದಂಥ ಪಾತ್ರಗಳು, ಒಂದು ಪಾತ್ರವನ್ನು ವಡಿವೇಲು ಅವರಿಗೆ ಕೊಡ್ತಾರೆ, ಇನ್ನೊಂದು ಪಾತ್ರವನ್ನು ಸಂಗಿಲಿ ಮುರುಗನ್ ಅವರು ಮಾಡ್ತಾರೆ. ನೋಡಿ, ಶಿವಾಜಿ ಗಣೇಶನ್ ಅವರ ಎಡಗೈ ಬಲಗೈಯಾಗಿ ವಡಿವೇಲು ಹಾಗೂ ಸಂಗಿಲಿ ಮುರುಗನ್ ಅವರು ಎರಡು ಪಾತ್ರಗಳನ್ನು ಮಾಡ್ತಾರೆ. ವಡಿವೇಲು ಅವರಿಗೆ ಒಂದು ಕೈ ಬೇರೆ ಹೋಗಿರುತ್ತೆ, ಅಂದರೆ ಎದುರು ಪಾರ್ಟಿಯವರು ಅವರನ್ನು ಶತ್ರು ಪಾಳೆಯದವರು ಅವರ ಒಂದು ಕೈಯನ್ನು ಕೂಡ ಕಡ್ದಿರ್ತಾರೆ. ಶಿವಾಜಿ ಗಣೇಶನ್ ಅವರು ಸಾವನ್ನಪ್ಪಿರುವಂಥ ಒಂದು ದೃಶ್ಯದಲ್ಲಿ ಅವರ ಸಹಾಯಕರಾದ ಇವರು ಸಹಜವಾಗಿಯೇ ಅಳುವ ಒಂದು ಸನ್ನಿವೇಶ ಇರುತ್ತೆ. ಕಮಲ್ ಹಾಸನ್ ಅವರು ಹೇಳ್ತಾರೆ, ಆ್ಯಕ್ಟ್ ಮಾಡಿ ಹೋಗಿ ಅಂತ ಹೇಳಿಬಿಡ್ತಾರೆ. ಭರತನ್ ಅವರು ಕೂಡ ದೂರದಲ್ಲಿ ನಿಂತಿರ್ತಾರೆ. ವಡಿವೇಲು ಹಾಗೂ ಸಂಗಿಲಿ ಮುರುಗನ್ ಹೋಗಿ ಶಿವಾಜಿ ಗಣೇಶನ್ ಅವರ ತಲೆ ಹತ್ತಿರ ಕಾಲ ಹತ್ತಿರ ಕೂತ್ಕೊಂಡು ಜೋರಾಗಿ ಅಳೋದಕ್ಕೆ ಆರಂಭ ಮಾಡ್ತಾರೆ. ಅಂದರೆ ಶಿವಾಜಿ ಗಣೇಶನ್ ಅವರಂಥ ದಿಗ್ಗಜ ಕಲಾವಿದರ ಜೊತೆಯಲ್ಲಿ ಅಭಿನಯಿಸೋದಕ್ಕೆ ಅವಕಾಶ ಸಿಕ್ಕಿದ್ದು, ಕಮಲ್ ಹಾಸನ್ ಅವರ ಜೊತೆಯಲ್ಲಿ ಅಭಿನಯಿಸೋದಕ್ಕೆ ಅವಕಾಶ ಸಿಕ್ಕಿದ್ದು, ಅಂಥದ್ದೊಂದು ಚಿತ್ರದಲ್ಲಿ ಈ ಒಂದು ಸನ್ನಿವೇಶ ಸಿಕ್ಕಿರುವಾಗ ನಮ್ಮ ಪ್ರತಿಭೆಯನ್ನು ತೋರ್ಪಡಿಸ್ಬೇಕು ಅಂತ ಹೇಳಿ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ. ಅಷ್ಟು ಹೊತ್ತು ಸತ್ತಿರುವ ಹಾಗೆ ನಟನೆಯನ್ನು ಮಾಡ್ತಾ ಮಲಗಿದ್ದಂಥ ಶಿವಾಜಿ ಗಣೇಶನ್ ಅವರು ಎದ್ದು ಕೂತ್ಕೊಂಡ್ಬಿಡ್ತಾರೆ. ಕಮಲ್ ಹಾಸನ್ ಅವರನ್ನು ಹತ್ತಿರ ಕರೀತಾರೆ. ಕರೆದು ಹೇಳ್ತಾರೆ, ಏನು ಮಾಡ್ತಾ ಇದ್ದಾರೆ ಇವರಿಬ್ಬರು? ಅಲ್ಲ, ನೀನು ನನ್ನ ಮಗ ಚಿತ್ರದಲ್ಲಿ, ನಾನು ಸತ್ತಿರುವಾಗ ನೀನು ಅಳಬೇಕು, ನೋಡಿದ್ರೆ ಇವರಿಬ್ಬರು ನಾನೇ ನನ್ನ ಮಕ್ಕಳೇನೋ ಅನ್ನೋ ರೀತಿಯಲ್ಲಿ ಅಳ್ತಾ ಇದ್ದಾರಲ್ಲ ಅಂತ ಹೇಳಿ ಕೊನೆಗೆ ಹೇಳ್ತಾರೆ, ಫಸ್ಟು ನಿನ್ನ ಹೆಗಲ ಮೇಲೆ ಟವಲ್ ಇದೆಯಲ್ಲ ಅದನ್ನು ಬಾಯೊಳಗೆ ಹಾಕು ಅಂತಾರೆ. ವಡಿವೇಲು ಅವರು ಆ ಒಂದು ಟವಲನ್ನು ತೆಗೆದು ಬಾಯಿಗೆ ಹಾಕೋತಾರೆ. ಇವಾಗಳು ಅಂದರೆ ಜಾಸ್ತಿ ಶಬ್ದ ಬರಬಾರ್ದು ಅಂತ. ನೋಡಿ, ವಡಿವೇಲು ಅವರು ಎಷ್ಟು ತಮಾಷೆಯಾಗಿ ಹೇಳ್ತಾರೆ ಅಂದರೆ, ನನ್ನ ಹೆಗಲ ಮೇಲಾದರೂ ಒಂದು ಟವಲ್ ಇತ್ತು, ಹಾಗಾಗಿ ನನ್ನ ಟವಲನ್ನು ಬಾಯಿಗೆ ಹಾಕು ಅಂತ ಹೇಳಿದ್ರು. ಸಂಗಿಲಿ ಮುರುಗನ್ ಹತ್ರ ಟವಲ್ಲು ಇರಲಿಲ್ಲ, ಅದಕ್ಕೆ ವೇಷ್ಟಿನೇ ಅಂದರೆ ಪಂಚೆನೇ ತೆಗೆದು ಬಾಯಿಲಿ ಇಟ್ಕೊಂಡು ಅಳು ಅಂತ ಹೇಳಿದ್ರು ಅಂತ. ಬಹಳ ತಮಾಷೆಯಾಗಿ ಕಮಲ್ ಹಾಸನ್ ಅವರು ಚಿತ್ರರಂಗಕ್ಕೆ ಬಂದು 50 ವರ್ಷಗಳಾದಂಥ ಸಂದರ್ಭದಲ್ಲಿ ಒಂದು ಸಮಾರಂಭ ನಡೆದಾಗ ಈ ಘಟನೆಯನ್ನು ನೆನಪಿಸಿಕೊಳ್ತಾರೆ. ನೋಡಿ, ಕನ್ನಡ ಒಂದು ಪ್ರಾದೇಶಿಕ ಭಾಷೆ. ಹಾಲಿವುಡ್ ಅಂದರೆ ಜಗತ್ತಿನ ಚಿತ್ರರಂಗಕ್ಕೆ ಮುಕುಟಪ್ರಾಯವಾಗಿರುವಂಥ ಒಂದು ಸಿನಿಮಾ ಕೇಂದ್ರ. ಹಾಲಿವುಡ್ನಿಂದ ತೆರೆಗೆ ಬಂದಂಥ ಗಾಡ್ ಫಾದರ್, ಕನ್ನಡದಂಥ ಪ್ರಾದೇಶಿಕ ಭಾಷೆಯಲ್ಲಿ ಒಂದು ಆರ್ಟ್ ಫಿಲಮ್ ಆಗಿ ಬಂದಂಥ ಕಾಡು, ಈ ಎರಡೂ ಚಿತ್ರಗಳನ್ನು ಇಟ್ಕೊಂಡು ಕಮಲ್ ಹಾಸನ್ ಅವರು ವ್ಯಾಪಾರಿ ದೃಷ್ಟಿಯಿಂದ ಹಾಗೂ ನಿರೂಪಣೆಯ ದೃಷ್ಟಿಯಿಂದ ಗೆಲ್ಲುವಂಥ Thevar Magan ಅಂಥ ಚಿತ್ರವನ್ನು ಮಾಡಿ ಗೆದ್ದು ಯಶಸ್ಸನ್ನು ಗಳಿಸ್ತಾರೆ. ಅಂದರೆ ಚಿತ್ರರಂಗದಲ್ಲಿ ಹೊಸ ರೀತಿಯ ಆಲೋಚನೆಗಳನ್ನು ಮಾಡಿದರೆ ಖಂಡಿತವಾಗಿಯೂ ಪ್ರೇಕ್ಷಕರು ಅವರನ್ನು ಗೆಲ್ಲಿಸ್ತಾರೆ ಅನ್ನೋದಕ್ಕೆ ಈ ಚಿತ್ರ ಕೂಡ ಒಂದು ಸಾಕ್ಷಿಯಾಗಿದೆ. ಇಂಥದ್ದೇ ಸ್ವಾರಸ್ಯಕರವಾದ ಕಥೆಗಳನ್ನು ಮುಂದೆ ಕೂಡ ಒಂದು ಸಿನಿಮಾ ಕಥೆ ಸರಣಿಯಲ್ಲಿ ನಿಮ್ಮ ಮುಂದೆ ತರ್ತೀನಿ. ನಮಸ್ಕಾರ.